ನೀವೇನಾದ್ರೂ ಗ್ಯೂಮಿಯ Stone Breathing ಸೀರೀಸ್ ನ ಸ್ಟ್ರಾಂಗೆಸ್ಟ್ ಬ್ರೀದಿಂಗ್ ಅಂತ ಅನ್ಕೊಂಡಿದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ತಪ್ಪಾಗಿದ್ದೀರಿ. ಯಾಕಂದ್ರೆ ಎಲ್ಲ ಬ್ರೀದಿಂಗ್ ಗಳ ಮೂಲ ಸನ್ ಬ್ರೀದಿಂಗ್. ಈ ಸನ್ ಬ್ರೀದಿಂಗ್ ಇಂದಾನೆ ಐದು ಬ್ರೀದಿಂಗ್ ಗಳು ಕ್ರಿಯೇಟ್ ಆಗಿದೆ ಮತ್ತು ಈ ಐದು ಬ್ರೀದಿಂಗ್ ಇಂದ ಮತ್ತೆ ಕೆಲವು ಬ್ರೀದಿಂಗ್ಸ್ ಗಳು ಕ್ರಿಯೇಟ್ ಆಗಿವೆ. ಹೀಗೆ ಇವನ್ನೆಲ್ಲ ಸೇರಿಸಿ Demon Slayer ಯೂನಿವರ್ಸ್ ನಲ್ಲಿ ಟೋಟಲ್ ಹದಿನಾಲ್ಕು ಬ್ರೀದಿಂಗ್ ಸ್ಟೈಲ್ಸ್ ಗಳಿವೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈ ಹದಿನಾಲ್ಕು ಬ್ರೀದಿಂಗ್ ಸ್ಟೈಲ್ಸ್ ಗಳನ್ನ ರ್ಯಾಂಕ್ ಮಾಡ್ತೀವಿ ಫ್ರಮ್ ವೀಕೆಸ್ಟ್ ಟು ಸ್ಟ್ರಾಂಗೆಸ್ಟ್, ಮತ್ತು ಅವುಗಳು ಹೇಗೆ ಕೆಲಸ ಮಾಡ್ತವೆ ಅಂತಾನೂ ತಿಳ್ಕೊಳ್ತೀವಿ. ಈ ವಿಡಿಯೋನ ನೋಡಿದ ಮೇಲೆ ನೀವು ಬ್ರೀದಿಂಗ್ ಸ್ಟೈಲ್ಸ್ ಗಳ ಬಗ್ಗೆ ಎಲ್ಲಾನು ತಿಳ್ಕೊಳ್ತೀರಿ. ಸೊ ಅದಕ್ಕೆ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಸ್ವಾಗತ ನಿಮ್ಮ Anime Rahasya ಯೂಟ್ಯೂಬ್ ಚಾನಲ್. ಇಲ್ಲಿ ನೀವು ನಿಮ್ಮ ಫೇವರೇಟ್ ಎನಿಮೆಯ ಬಗ್ಗೆ ತಿಳ್ಕೊಳ್ಬಹುದು. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ルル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 ル君の中にある赤と青き線、それらが結ばれるのは真の像。
ಈ ಲಿಸ್ಟ್ ನ ಲಾಸ್ಟ್ ಪೊಸಿಷನ್ ಅಲ್ಲಿ ಬರೋದು ಇನ್ಸೆಕ್ಟ್ ಬ್ರೀದಿಂಗ್. ಇದರ ಸಿಂಗಲ್ ನಾನ್ ಯೂಸರ್ ಲೈಫ್ ಅಲ್ಲಿ ಮಿಂಗಲ್ ಆಗೋದಕ್ಕೆ ಪ್ರಯತ್ನಿಸ್ತಿರೋ ಶಿನೋಬು ಕೋಚೋ. ಇದನ್ನ ಇವಳು ಫ್ಲವರ್ ಬ್ರೀದಿಂಗ್ ನಿಂದ ಇನ್ಸ್ಪೈರ್ ಆಗಿ ಕ್ರಿಯೇಟ್ ಮಾಡಿದ್ಲು. ಈ ಟೆಕ್ನಿಕ್ ಅಲ್ಲಿ ಇವಳು ಚಿಟ್ಟೆಗಳ ರೀತಿ ಅನ್ಪ್ರೆಡಿಕ್ಟೇಬಲ್ ಮೂವ್ಮೆಂಟ್ಸ್ ನ ಮಾಡ್ತಾ ಎಕ್ಸ್ಟ್ರೀಮ್ ಸ್ಪೀಡ್ ಮತ್ತು ಅಜಿಲಿಟಿ ಒಟ್ಟಿಗೆ ಅಟ್ಯಾಕ್ ಮಾಡ್ತಾಳೆ. ಈ ಬ್ರೀದಿಂಗ್ ನ ಬಳಸುವಾಗ ಇವಳ ಅಟ್ಯಾಕಿಂಗ್ ಸ್ಪೀಡ್ ಎಷ್ಟರ ಮಟ್ಟಿಗೆ ಇರುತ್ತೆ ಅಂದ್ರೆ ಡೋಮಾನಿಗೂ ಕೂಡ ಇವಳ ಅಟ್ಯಾಕ್ ನಿಂದ ತಪ್ಪಿಸ್ಕೊಳಕ್ ಆಗ್ತಾ ಇರಲಿಲ್ಲ. ಆದ್ರೆ ಇದು ವೀಕೆಸ್ಟ್ ಬ್ರೀದಿಂಗ್ ಆಗಿರೋದಕ್ಕೆ ಕಾರಣ ಏನಂದ್ರೆ ಇದರಲ್ಲಿ ಕಟ್ಟಿಂಗ್ ಸ್ಟ್ರೆಂತ್ ತುಂಬಾನೇ ಕಡಿಮೆ ಇದೆ. ಇದು ಡಿಮನ್ಸ್ ಗಳಿಗೆ ಸ್ಕ್ರಾಚ್ ಗಳನ್ನ ಮಾಡಬಹುದು ಅಷ್ಟೇ. ಅದಕ್ಕೆ ಇವಳು ತನ್ನ ನೀಡಲ್ ಲೈಕ್ ಸ್ವಾರ್ಡ್ ಅಲ್ಲಿ ಪಾಯ್ಸನ್ ನ ಬಳಸಿ ಡಿಮನ್ಸ್ ಗಳನ್ನ ಸಾಯಿಸ್ತಾಳೆ. ಟೋಟಲ್ ನಾಲ್ಕು ಫಾರ್ಮ್ಸ್ ಗಳಿವೆ. ನಾಲ್ಕನೇ form dance of the centipede ಈ ಬ್ರೀದಿಂಗ್ ನ ಸ್ಟ್ರಾಂಗೆಸ್ಟ್ ಫಾರ್ಮ್ ಆಗಿದೆ. ಯಾಕಂದ್ರೆ ಇದರಲ್ಲಿ ಇವಳು ಜಿಗ್ಜಾಗ್ ಪ್ಯಾಟರ್ನ್ ಬಳಸಿ ಡಿಮನ್ಸ್ ಗಳ ಪರ್ಟಿಕ್ಯುಲರ್ ಪಾಯಿಂಟ್ ಅಲ್ಲಿ ಪಾಯ್ಸನ್ ನ ಇಂಜೆಕ್ಟ್ ಮಾಡೋದಕ್ಕೆ ಪ್ರಯತ್ನಿಸ್ತಾಳೆ. Top thirteen beast breathing. ಇದರ ಕ್ರಿಯೇಟರ್ ನಮ್ಮ ಲಾರ್ಡ್ ಇನೋಸುಕೆ. ಇದು ಎಲ್ಲಾ ಬ್ರೀದಿಂಗ್ ಸ್ಟೈಲ್ಸ್ ಗಳಿಗಿಂತ ತುಂಬಾನೇ ಡಿಫ್ರೆಂಟ್. ಯಾಕಂದ್ರೆ ಇದು ಯಾವುದೇ ಮೇಜರ್ ಬ್ರೀದಿಂಗ್ಸ್ ಗಳಿಂದ ರಚಿಸಲ್ಪಟ್ಟಿಲ್ಲ. ಬದಲಾಗಿ ಇನೋಸುಕೆ ತನ್ನ ಕಾಡಿನ ಜೀವನ ಶೈಲಿಯಿಂದ ತಾನೇ ಇದನ್ನ ಸೃಷ್ಟಿಸಿದಾನೆ. ಇದರ ವೈಖರ್ಯವು ಕಾಡು ಪ್ರಾಣಿಗಳಂತೆ ಇದೆ. ಚಲನೆಗಳಲ್ಲಿ ವೇಗ, ಎಕ್ಸ್ಟ್ರೀಮ್ ಫಿಸಿಕಲ್ ಪವರ್ ಮತ್ತು ಆಕ್ರಮಣಕಾರಿಯಾದಂತಹ ಅಟ್ಯಾಕ್ಸ್ ಗಳನ್ನ ಮಾಡ್ತಾನೆ. ಅದರೊಟ್ಟಿಗೆ ಫೈಟ್ ನಲ್ಲಿ ಇನೋಸುಕೆಯ ಕೋಪ ಹೆಚ್ಚಾದಂತೆ ಈ ಟೆಕ್ನಿಕ್ ನ ಶಕ್ತಿಯೂ ಹೆಚ್ಚಾಗುತ್ತೆ. ಇವನು ಈ ಬ್ರೀದಿಂಗ್ ಸ್ಟೈಲ್ ನ ಬಳಸೋದನ್ನ ನೋಡಿದ್ರೆ ಕಾಡು ಪ್ರಾಣಿಗಳು ಬೇಟೆ ಆಡೋ ರೀತಿನೇ ಇರುತ್ತೆ. ಇನೋಸುಕೆ ಇದನ್ನ ಕ್ರಿಯೇಟ್ ಮಾಡೋದಲ್ದೆ ಇದರ ಹನ್ನೊಂದು ಫಾರ್ಮ್ಸ್ ಗಳನ್ನ ಕೂಡ ಅನ್ಲಾಕ್ ಮಾಡಿದಾನೆ. ಸೆವೆಂತ್ ಫಾರ್ಮ್ ಸಬ್ಟಿಯಲ್ ಅವೇರ್ನೆಸ್ ನಲ್ಲಿ ಇವನು ತನ್ನ ಸೆನ್ಸರಿ ಸ್ಕಿಲ್ ನ ಇಂಪ್ರೂವ್ ಮಾಡಿ ಆಸ್ಪಾಸಲ್ಲಿ ಯಾರಿದ್ದಾರೆ, ಎಷ್ಟು ಜನ ಇದ್ದಾರೆ, ತನ್ನಿಂದ ಎಷ್ಟು ದೂರ ಇದ್ದಾರೆ ಅನ್ನೋದನ್ನ ಗ್ರಹಿಸಿದ್ರೆ eleventh form sudden throwing strike. ಇದರಲ್ಲಿ ಸ್ವಾಡ್ ಅನ್ನ ಡಿಮನ್ಸ್ ಗಳ ಮೇಲೆ ದೂರದಿಂದಲೇ ಥ್ರೋ ಮಾಡ್ತಾನೆ. ಡುವಲ್ ನಿಚರಿನ್ ಸ್ವಾಡ್ ಒಟ್ಟಿಗೆ ಈ ಬೀಸ್ಟ್ ಬ್ರೀದಿಂಗ್ ಈ ಬೀಸ್ಟ್ ಗೆ ತುಂಬಾನೇ ಸೂಟೇಬಲ್.
ಹಾಗೆ ಟಾಪ್ ಟ್ವೆಲ್ ಅಲ್ಲಿ ಇರೋದು ಫ್ಲವರ್ ಬ್ರೀದಿಂಗ್. ಇಲ್ಲಿ ತನಕ ಇದರ ಇಬ್ಬರು ಯೂಸರ್ ಇದ್ದಾರೆ. ಫಸ್ಟ್ ಸನಿಮಿಯ ಕ್ರಶ್ ಕನೆ ಕೋಚು. ಇವಳೇ ಈ ಬ್ರೀದಿಂಗ್ ನ ವಾಟರ್ ಬ್ರೀದಿಂಗ್ ನಿಂದ ಡಿವೈಸಿವ್ ಮಾಡಿ ಕ್ರಿಯೇಟ್ ಮಾಡಿದ್ಲು. ಸೆಕೆಂಡ್ ಕಾಣಾವ್ ಸುಗುರಿ. ನೀವು ಈ ಬ್ರೀದಿಂಗ್ ಶಕ್ತಿ ಏನಂತ ಎನಿಮೆಯಲ್ಲಿ ನೋಡಿಲ್ಲ, ಆದ್ರೆ ಯಾವಾಗ ಡಿಮನ್ ಸ್ಲೇಯರ್ ನ ಸೆಕೆಂಡ್ ಮೂವಿ ರಿಲೀಸ್ ಆಗುತ್ತೋ ಅವಾಗ ಇದರ ಶಕ್ತಿ ಎಂತದಂತ ಗೊತ್ತಾಗುತ್ತೆ. ಇದರಲ್ಲಿ ಯೂಸರ್ ನ ವಿಜುವಲ್ ಕರೆಕ್ಟ್ ಆಗಿರ್ಬೇಕು. ಫ್ಲವರ್ ನ ಮಿಮಿಕ್ ಮಾಡ್ತಾ ಸುಂದರವಾದ ಮತ್ತು ನಿಖರವಾದ ಚಲನೆಯನ್ನ ಮಾಡ್ತಾ ಹಂತ ಹಂತವಾಗಿ ಡಿಮನ್ಸ್ ಗಳನ್ನ ಸಾಯಿಸೋ ಒಂದು ಬ್ರೀದಿಂಗ್ ಟೆಕ್ನಿಕ್ ಇದು. ಟೋಟಲ್ ಸೆವೆನ್ ಫಾರ್ಮ್ಸ್ ಗಳಿವೆ. Seventh form equinoctial vermilion eye. ಇದರಲ್ಲಿ ಯೂಸರ್ ನ ವಿಷನ್ ಪರ್ಫೆಕ್ಷನ್ ನ ಮ್ಯಾಕ್ಸಿಮಮ್ ಲೆವೆಲ್ ಗೆ ಪುಷ್ ಆಗುತ್ತೆ. ಇದರಿಂದ ಡಿಮನ್ಸ್ ಗಳ ಮೂವ್ಮೆಂಟ್ಸ್ ಮೈನಸ್ ಟೂ ಎಕ್ಸ್ ಅಲ್ಲಿ ಕಾಣಿಸುವುದರ ಜೊತೆಗೆ ಫಿಸಿಕಲ್ ಪವರ್, ಸ್ಪೀಡ್, ರಿಫ್ಲೆಕ್ಸ್ ಎಲ್ಲವನ್ನು ಬೂಸ್ಟ್ ಮಾಡುತ್ತೆ. ಒಂದು ಅಲ್ಟಿಮೇಟ್ ಫಿನಿಶಿಂಗ್ ಮೂವ್. ಇದನ್ನ ಬಳಸಿಯ ಕನವು ಡೋಮನ ಸ್ಟ್ರಾಂಗೆಸ್ಟ್ ಬ್ಲಡ್ ಡಿಮನ್ ಆರ್ಟ್ ಆದಂತಹ ಐಸ್ ಬುದ್ಧಿ ಸತ್ವನ ಬ್ರೇಕ್ ಮಾಡಿ ಡೋಮನ ತಲೆನ ಕತ್ತರಿಸೋ ತನಕ ಹೋಗ್ತಾಳೆ. ಆದ್ರೆ ಕಣ್ಣಿನ ಮೇಲೆ ತುಂಬಾನೇ ಪ್ರೆಷರ್ ಬೀಳೋದ್ರಿಂದ ತುಂಬಾ ಸಮಯದ ತನಕ ಈ ಫಾರ್ಮ್ ನ ಯೂಸ್ ಮಾಡಿದ್ರೆ ಕಣ್ಣು ಬ್ಲೈಂಡ್ ಆಗುತ್ತೆ. Like Mangekyo Sharingan. Top eleven serpent breathing.
यारा के नाम का जो।
I hereby declare war on you all. The fourth great ninja war begins now.
ಆಶ್ಚರ್ಯ ಆಯ್ತಾ? ಆಗ್ಲೇಬೇಕಲ್ವಾ? ಯಾಕಂದ್ರೆ ಡಿಮನ್ ಸ್ಲೇಯರ್ ಕಾರ್ಪ್ಸ್ ನ ಪ್ರಭಾವಶಾಲಿ ಆಶ್ಚರ್ಯಗಳಲ್ಲಿ ಒಬ್ಬನಾದ ಒಬ್ಬನ ಈಗುರ ಬಳಸುವ ಬ್ರೀದಿಂಗ್ ಟೆಕ್ನಿಕ್ ಇದು. ಆದ್ರೆ ನನ್ನ ಮಾತನ್ನ ಸೀರಿಯಸ್ ಆಗಿ ಕೇಳಿ. ಈ ಬ್ರೀದಿಂಗ್ ನೋಡೋದಕ್ಕೆ ಎಷ್ಟೊಂದು ಸ್ಟೈಲಿಶ್ ಆಗಿ ಕಾಣಿಸುತ್ತೋ ಅಷ್ಟೊಂದು ಎಫೆಕ್ಟಿವ್ ಆಗಿರಲ್ಲ. ಅಂದ್ರೆ ಮಾಮೂಲಿ ಡಿಮನ್ಸ್ ಗಳನ್ನ ಸುಲಭವಾಗಿ ಸಾಯಿಸಬಹುದು, ಆದ್ರೆ ಯಾವಾಗ ಅಪೋನೆಂಟ್ ಅಪ್ಪರ್ ಮೂನ್ ಡಿಮನ್ಸ್ ಗಳಾಗಿರ್ತಾವೋ ಅವಾಗ ಇದು ಸ್ವಲ್ಪ ವೀಕ್ ಆಗಿ ಕಾಣಿಸುತ್ತೆ. ಬಟ್ ಹಾ, ಇಲ್ಲಿ ತನಕ ಹೇಳಿದ ಬ್ರೀದಿಂಗ್ ಸ್ಟೈಲ್ಸ್ ಗಳಿಗಿಂತ ತುಂಬಾ ತುಂಬಾ ತುಂಬಾನೇ ಪವರ್ಫುಲ್ ಆಗಿದೆ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ನೆಕ್ಸ್ಟ್ ಲೆವೆಲ್ ಅಲ್ಲೇ ಇದೆ. ಇದೊಂದು ವಾಟರ್ ಬ್ರೀದಿಂಗ್ ಇಂದ ಡಿವಿಷನ್ ಆದ ವರ್ಷನ್. ಇದರ ಏಕಮಾತ್ರ ಯೂಸರ್ ಇವನೇ. ಇದರಲ್ಲಿ ಒಬ್ಬನ ಸ್ನೇಕ್ ನ ಮಿಮಿಕ್ ಮಾಡ್ತಾನೆ. ಪ್ರತಿ ಅಟ್ಯಾಕ್ ಗಳು ಸೀದಾ ಇರದೆ ಹಾವಿನ ಪ್ಯಾಟರ್ನ್ ಅಲ್ಲಿ ಇರೋದ್ರಿಂದ ಡಿಮನ್ಸ್ ಗಳಿಗೆ ಗೊತ್ತೇ ಆಗಲ್ಲ ಎಲ್ಲಿಂದ ಅಟ್ಯಾಕ್ ಗಳು ಆಗ್ತವೆ ಅಂತ. ಇದರ strongest form fifth form slithering serpent. ಈ ಮೂವ್ ಅಲ್ಲಿ ಇವನ ಹೆಗಲ ಮೇಲೆ ಇರೋ ಸ್ನೇಕ್ ಅಪೋನೆಂಟ್ ನ ಪೊಸಿಷನ್ ಅನಲೈಸ್ ಮಾಡಿ ಒಬ್ಬನಾಯಿಗೆ ಒಂದು ಪರ್ಫೆಕ್ಟ್ ಓಪನಿಂಗ್ ಕೊಡುತ್ತೆ. ಇದರಿಂದ ಅಟ್ಯಾಕ್ ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಟ್ ಆಗುವುದರ ಜೊತೆಗೆ ಮಲ್ಟಿಪಲ್ ಡಿಮನ್ಸ್ ಗಳನ್ನ ಒಂದೇ ಹಿಟ್ಟಲ್ಲಿ ಸಾಯಿಸಬಹುದು ಮತ್ತು ಒಂದೇ ಡಿಮನ್ ಮೇಲೆ ಮಲ್ಟಿಪಲ್ ಅಟ್ಯಾಕ್ ಕೂಡ ಮಾಡಬಹುದು. ಒಬ್ಬನಾಯಿ ಕೂಡ ಈ ಬ್ರೀದಿಂಗ್ ಗೆ ಹೊಂದೋ ಹಾಗೆ ಸರ್ಪದ ಶೇಪ್ ಇರುವ ನಿಚರಿನ್ ಕಟನನ್ನ ಬಳಸ್ತಾನೆ. ಈಗ ನೋಡೋಣ ಡಿಮನ್ ಸ್ಲೇಯರ್ ಯೂನಿವರ್ಸ್ ನ top ten strongest breathing styles ಯಾವುವು ಅಂತ. ಇಲ್ಲಿಂದ ವಿಡಿಯೋ ತುಂಬಾನೇ ಮಜವಾಗಿರುತ್ತೆ. Top ten love breathing. ಇದರ ಯೂಸರ್ ಲವ್ ಹಾಶಿರಾ ಅಂದ್ರೆ ಮಿಟ್ಸುರಿ ಕನ್ರೋಜಿ. ಇವಳು ರೆನ್ಗೋಕುನ ಸ್ಟೂಡೆಂಟ್ ಆಗಿದ್ದಾಗ ಫ್ಲೇಮ್ ಬ್ರೀದಿಂಗ್ ನ ಕಲಿಯೋದಕ್ಕೆ ಪ್ರಯತ್ನಿಸ್ತಾಳೆ. ಆದ್ರೆ ಫ್ಲೇಮ್ ಬ್ರೀದಿಂಗ್ ನ ಕಲಿಯೋದಕ್ಕೆ ತುಂಬಾನೇ ಟಫ್ ಇದ್ದ ಕಾರಣ ತನ್ನ ಸ್ಕಿಲ್ಸ್ ಗೆ ತಕ್ಕಂತೆ ಹೊಸ ಶೈಲಿಯ ಲವ್ ಬ್ರೀದಿಂಗ್ ನ ಇಂಟ್ರೊಡ್ಯೂಸ್ ಮಾಡಿದ್ಲು. ಈ ಟೆಕ್ನಿಕ್ ನ ಬಳಸೋಕೆ ಎಕ್ಸ್ಟ್ರೀಮ್ ಫ್ಲೆಕ್ಸಿಬಿಲಿಟಿ, ಸ್ಪೀಡ್ ಮತ್ತು ಹೈ ಫಿಸಿಕಲ್ ಸ್ಟ್ರೆಂತ್ ನ ಅಗತ್ಯ ಇದೆ. ಮತ್ತು ಎಲ್ಲಾ ಹಾಶಿರಗಳಲ್ಲೇ ಅತ್ಯಂತ ಫ್ಲೆಕ್ಸಿಬಲ್ ಆಗಿರೋದೇ ಮಿಟ್ಸೂರಿ. ಅದರೊಟ್ಟಿಗೆ ಇವಳ ಫಿಸಿಕಲ್ ಪವರ್ ಮಾಮೂಲಿ ಎಂಟು ಹ್ಯೂಮನ್ಸ್ ಗಳ ಸಮವಾಗಿದೆ. ಅದು ಅಲ್ಲದೆ ಇವಳ ರಿಬ್ಬನ್ ಲೈಕ್ ಕಟನ ಇವಳಿಗೆ ಲಾಂಗ್ ರೇಂಜ್ ಕಾಂಬ್ಯಾಟ್ ಗೂ ಹೆಲ್ಪ್ ಮಾಡುತ್ತೆ. ಸ್ವಾರ್ಡ್ ಸ್ಮಿತ್ ವಿಲೇಜ್ ಆರ್ಕ್ ಅಲ್ಲಿ ಅಪ್ಪರ್ ಮೂನ್ ಫೋರ್ ಹಂಟೆಂಗುನ ಎಲ್ಲಾ ಡ್ರ್ಯಾಗನ್ಸ್ ಗಳನ್ನ ತಾನು ಒಬ್ಬಳೇ ಎದುರಿಸ್ತಾಳೆ. Sixth form cat legged winds of love. ಇದ್ರಲ್ಲಿ ಇವಳು ಲಿಟರ್ಲಿ ಗಾಳಿಗಿಂತ ವೇಗವಾಗಿ ಮಲ್ಟಿಪಲ್ ಟೈಮ್ಸ್ ಅಟ್ಯಾಕ್ ಮಾಡ್ತಾಳೆ. ಟಾಪ್ ನೈನ್ ಅಲ್ಲಿ ಬರೋದು ಥಂಡರ್ ಬ್ರೀದಿಂಗ್ ನಿಂದ ಡಿವೈಸಿವ್ ಆದ ಸೌಂಡ್ ಬ್ರೀದಿಂಗ್. ಇದರ ಕ್ರಿಯೇಟರ್ ಮತ್ತು ಯೂಸರ್ ಮೂರು ಹೆಂಡತಿರ ಮುದ್ದಿನ ಗಂಡ ಟೆಂಗೆನ್ ಉಜುಯಿ. ಇವನಿಗೆ ಈ ಬ್ರೀದಿಂಗ್ ನ ಕ್ರಿಯೇಟ್ ಮಾಡೋದಕ್ಕೆ ಹೆಲ್ಪ್ ಆಗಿದ್ದು ಇವನ ಸೌಂಡ್ ರಿದಮ್ ಕ್ಯಾಲ್ಕುಲೇಟ್ ಅಬಿಲಿಟಿ. ಈ ಬ್ರೀದಿಂಗ್ ನ ಬಳಸೋಕೆ ತುಂಬಾನೇ ವೇಗವಾಗಿ ಕಟನ ಚಲಾಯಿಸಬೇಕಾಗುತ್ತೆ. ಮತ್ತು ಟೆಂಗೆನ್ ಫ್ಯಾನ್ಸ್ ಇಷ್ಟಪಡೋದೇ ಇವನ ಕತ್ತಿ ವರ್ಷನ ನೋಡಿ. ಇದನ್ನ ನಾವು ಟೆಂಗೆನ್ ವರ್ಸಸ್ ಗಿಟಾರು ಫೈಟ್ ಅಲ್ಲಿ ನೋಡೇ ಇದ್ದೀವಿ. ಪ್ರತಿ ಅಟ್ಯಾಕ್ ಗಳು ಸೂಪರ್ ಸ್ಪೀಡ್, ಎಕ್ಸ್ಪ್ಲೋಸಿವ್ ಸ್ಲಾಶಸ್ ನಿಂದ ತುಂಬಿರ್ತವೆ. ಟೋಟಲ್ ಫೈವ್ ಫಾರ್ಮ್ಸ್ ಗಳಿವೆ. Fifth form string performance. ಇದ್ರಲ್ಲಿ ಇವನು ಎಷ್ಟೊಂದು ವೇಗವಾಗಿ ಸ್ವಾಡ್ ನ ಬೀಸ್ತಾನೆ ಅಂದ್ರೆ ಅದರಿಂದ ಶಾಕ್ ವೇವ್ಸ್ ಕ್ರಿಯೇಟ್ ಆಗಿ ಆಸ್ಪಾಸ್ ನ ಏರಿಯಾ ಎಲ್ಲ ಧ್ವಂಸ ಆಗೋಕೆ ಶುರು ಆಗುತ್ತೆ. ವೆಲ್, ಟಾಪ್ ಏಟ್ ಪೊಸಿಷನ್ ನ ಹೋಲ್ಡ್ ಮಾಡೋದು ಮಿಸ್ಟ್ ಬ್ರೀದಿಂಗ್. ಇದರ ನಾನ್ ಯೂಸರ್ ಮುಯ್ಚುರೋ ಟೋಕಿಟೋ. ಹದ್ನಾಲ್ಕು ವರ್ಷದ ಮುಯ್ಚುರೋ ಎರಡು ತಿಂಗಳಲ್ಲೇ ಹಾಶಿರ ಆಗೋದಲ್ದೆ ತನ್ನದೇ ಮಿಸ್ಟ್ ಬ್ರೀದಿಂಗ್ ನ ಸನಾಮಿಯ ವಿಂಡ್ ಬ್ರೀದಿಂಗ್ ನಿಂದ ಕ್ರಿಯೇಟ್ ಮಾಡಿದ. ಇದ್ರಲ್ಲಿ ಇವನು ಮಿಸ್ಟ್ ಸ್ಮೋಕ್ ನ ಮಿಮಿಕ್ ಮಾಡ್ತಾ ಎಕ್ಸ್ಟ್ರೀಮ್ ಸ್ಪೀಡ್ ಮತ್ತು ಅಲ್ಟಿಮೇಟ್ ರಾ ಪವರ್ ಒಟ್ಟಿಗೆ ಅಟ್ಯಾಕ್ ಮಾಡ್ತಾನೆ. ಅದರೊಟ್ಟಿಗೆ ಈ ಬ್ರೀದಿಂಗ್ ಯೂಸರ್ ಗೆ ಎಕ್ಸ್ಟ್ರೀಮ್ ಸ್ಟ್ರೆಂತ್ ನ ಕೂಡ ಪ್ರೊವೈಡ್ ಮಾಡುತ್ತೆ. ಈ ಟೆಕ್ನಿಕ್ ನ ಬಳಸುವಾಗ ಇವನ ಮೂವ್ಮೆಂಟ್ಸ್ ಎಷ್ಟು ಸ್ಪೀಡ್ ಆಗಿರುತ್ತೆ ಅಂದ್ರೆ ಟೆಲಿಪೋರ್ಟ್ ಆಗ್ತಿದ್ದಾನೇನೋ ಅನ್ಬೇಕು. ಇದರಿಂದ ಅಪೋನೆಂಟ್ ಫುಲ್ಲಿ ಕನ್ಫ್ಯೂಸ್ ಆಗ್ತಾರೆ. ಮತ್ತು ನಾನು ಇದನ್ನ ಸೌಂಡ್ ಬ್ರೀದಿಂಗ್ ನಿಂದ ಯಾಕೆ ಹೈ ರ್ಯಾಂಕ್ ಅಲ್ಲಿ ಇಟ್ಟಿದ್ದೀನಿ ಅಂದ್ರೆ ಮಿಸ್ಟ್ ಬ್ರೀದಿಂಗ್ ನ ಡಿಫೆನ್ಸ್, ಒಫೆನ್ಸ್, ಪವರ್ ಎಲ್ಲವೂ ಬ್ಯಾಲೆನ್ಸ್ಡ್ ಆಗಿದೆ. ಈವನ್ ಕೋಕುಶಿಬನು ಈ ಬ್ರೀದಿಂಗ್ ನ ನೋಡಿ ಇಂಪ್ರೆಸ್ ಆಗಿದ್ದ. ಟೋಟಲ್ ಸೆವೆನ್ ಫಾರ್ಮ್ಸ್ ಗಳಿವೆ. ಸೆವೆಂತ್ ಫಾರ್ಮ್ ಮೋಸ್ಟ್ ಪವರ್ಫುಲ್ ಮತ್ತು ಯುನಿಕ್ ಫಾರ್ಮ್. ಯಾಕಂದ್ರೆ ಇದರಲ್ಲಿ ಮುಯ್ಚರು ಮಿಸ್ಟ್ ನಿಂದ ಇಲ್ಯೂಷನ್ ಕ್ರಿಯೇಟ್ ಮಾಡಿ ತನ್ನ ಸ್ಪೀಡ್ ನ ತುಂಬಾನೇ ಇನ್ಕ್ರೀಸ್ ಮಾಡ್ತಾನೆ. ಇದರಿಂದ ಡಿಮನ್ಸ್ ಗಳಿಗೆ ಇವನ ಪ್ರೆಸೆನ್ಸ್ ಡಿಸಪಿಯರ್ ಆಗುತ್ತೆ. ಆದ್ಮೇಲೆ ಸರಿಯಾದ ಸಮಯ ನೋಡ್ಕೊಂಡು ಅಪೋಸಿಟ್ ಡೈರೆಕ್ಷನ್ ಇಂದ ಅಟ್ಯಾಕ್ ಮಾಡ್ತಾನೆ. ಒಂದು ವೇಳೆ ಟೈಮಿಂಗ್ ಸರಿಯಾಗಿದ್ರೆ ಜಾಸ್ತಿ ಎಫೆಕ್ಟ್ ಆಗದೇನೆ ಡಿಮನ್ಸ್ ಗಳನ್ನ ಸಾಯಿಸಬಹುದು. ಸೊ ಗೈಸ್, ಇದಾಗಿತ್ತು ಡಿಮನ್ ಸ್ಲೇಯರ್ ಯೂನಿವರ್ಸ್ ನ ಸ್ಟ್ರಾಂಗೆಸ್ಟ್ ಬ್ರೀದಿಂಗ್ ಸ್ಟೈಲ್ ರ್ಯಾಂಕ್ಡ್ ವಿಡಿಯೋದ ಪಾರ್ಟ್ ಒನ್. ಪಾರ್ಟ್ ಟೂ ನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಅದಕ್ಕೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ ಮತ್ತು ನಿಮ್ಮ ಫೇವರೇಟ್ ಎನಿಮೆ ಯಾವ್ದಂತ ಕಮೆಂಟ್ ಅಲ್ಲಿ ತಿಳಿಸಿ. ಆದಷ್ಟು ಬೇಗ ಸಿಗೋಣ ಅಂತ ಹೇಳ್ತಾ ಗುಡ್ ಬೈ.